ಮಹಾಯುದ್ಧ ನ್ಯೂಸ್ ಚಾನೆಲ್ ನಾಲ್ಕನೇ ವಾರ್ಷಿಕೋತ್ಸವದ ಅಂಗವಾಗಿ ನಿನ್ನೆ ದಿವಸ ಸೋಮಜಾಳ ಗ್ರಾಮದಲ್ಲಿ ಆಯೋಜಿಸಲಾದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮೂಡಿಬಂದಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೆ ವಿಜಯಕುಮಾರ್, ತಾಲೂಕಾ ದಂಡಾಧಿಕಾರಿಗಳು ಆಲಮೇಲ, ಯಶವಂತಗೌಡ ರೂಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅದೇ ರೀತಿ ದ್ವಿತೀಯ ಪಿಯುಸಿ ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೆನಪಿನ ಕಾಣಿಕೆ ವಿತರಣೆ ಮಾಡಿ ಶಾಲು ಹೊದಿಸಿ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮದ ಕುರಿತು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾವ ರೀತಿ ಶಿಕ್ಷಣ ಪಡೆದುಕೊಳ್ಳುವಲ್ಲಿ ನಿರತರಾಗಿರಬೇಕು, ಅದೇ ರೀತಿ ಯಾವ ರೀತಿ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ತೊಡಗಿಕೊಳ್ಳಬೇಕು ಎಂದು ಅತಿಥಿಗಳಾಗಿ ಆಗಮಿಸಿರುವ ಸಮಾಜ ಸೇವಕರಾದ ಹರ್ಷವರ್ಧನ್ ಪೂಜಾರಿಯವರು ಓದಿನ ಮಹತ್ವದ ಬಗ್ಗೆ ತಿಳಿಸಿದರು. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಕೆ ವಿಜಯ್ ಕುಮಾರ್, ತಾಲೂಕಾ ದಂಡಾಧಿಕಾರಿಗಳು ಆಲ್ಮೇಲ ಅವರು ರಾಜ್ಯ ವರದಿಗಾರರಾದ ಶಂಕರಗೌಡ ಹಚ್ಚಡ ಅವರು ಆಯೋಜಿಸಿರುವ ಕಾರ್ಯಕ್ರಮದ ಕುರಿತು ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದರು ಮತ್ತು ಹಳ್ಳಿಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ನಡೆಯಲಿ ಎಂದು ಹೇಳಿದರು. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಯಶವಂತಗೌಡ ರೂಗಿ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಾಗೂ ಮಹಾಯುದ್ಧ ಟಿವಿ ಇನ್ನೂ ಹೆಚ್ಚಿನ ಯಶಸ್ಸು ಕಾಣಲಿ ಹಾಗೂ ರಾಜ್ಯ ವರದಿಗಾರರಾದ ಶಂಕರಗೌಡ ಹಚ್ಚಡದ ಅವರು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿ ಉದ್ಘಾಟನಾ ನುಡಿಗಳನ್ನು ಆಡಿದರು. ಅದೇ ರೀತಿ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ಶಿವಾನಂದ್ ಹಚ್ಚಡದ, ಮಾಜಿ ತಾಲೂಕು ಪಂಚಾಯತ ಸದಸ್ಯರು ಇವರು ವಿದ್ಯಾರ್ಥಿಗಳ ಸಾಧನೆಯನ್ನು ನೋಡಿ ಹಳ್ಳಿಗಳಲ್ಲಿ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಇದೇ ರೀತಿ ಸಾಧನೆಯನ್ನು ಮಾಡಬೇಕು ಮತ್ತು ತಂದೆ ತಾಯಿಯರಿಗೆ ಒಳ್ಳೆಯ ಹೆಸರು ತರಬೇಕು ಎಂದು ಮಾತನಾಡಿದರು. ಈ ಕಾರ್ಯಕ್ರಮವನ್ನು ಶ್ರೀಶೈಲ್ ಪರಗೊಂಡ ಕಲ್ಪವೃಕ್ಷ ವಿದ್ಯಾಸಂಸ್ಥೆ ಸಂಸ್ಥಾಪಕರು ಹಾಗೂ ರಾಕೇಶ್ ಬಿರಾದಾರ್ ಈ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಂಕರಗೌಡ ಹಚ್ಚಡದ ಅವರು ಈ ಕಾರ್ಯಕ್ರಮಕ್ಕೆ ನೆನಪಿನ ಕಾಣಿಕೆಯನ್ನು ವಿತರಿಸಿದ ಬಾರಿಶ್ ಕಡಣಿ ಇವರಿಗೆ ಮಹಾಯುದ್ಧ ಟಿವಿ ವತಿಯಿಂದ ಅಭಿನಂದನೆಗಳನ್ನು ತಿಳಿಸಿದರು. ಮಾಬುದೌಲ್ ಜಂಬಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕಾಶಿರಾಯ್ ಹಚ್ಚಡದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು.
ಏನ್ ಮಾಡ್ತಾನ, ರಾಜಕಾರಣಿಗಳು ತಪ್ಪು ಮಾಡಕತ್ರ ಅಂದ್ರೆ ಹೇಳ್ತಾನ, ನೌಕರಿ ಮಾಡೋರು ತಪ್ಪು ಮಾಡಕತ್ರ ಅಂದ್ರೆ ತನ್ನ ಟಿವಿ ಮುಖಾಂತರ, ಟಿವಿ ಇಲ್ಲ ದೊಡ್ಡದು ಪತ್ರಕರ್ತ ಅಲ್ಲಂದ್ರು ಸಣ್ಣ ಒಂದು ಚಾನಲ್ ಇಟ್ಕೊಂಡು ಮಾಡ್ಲಕತ್ತೇನ. ನಿಜವಾಗ್ಲೂ ಖುಷಿ ಅನ್ಸಲ್ಕತ್ತದ ನಮಗೆ. ನಮ್ಮಲ್ಲಿ ಇರ್ತಕ್ಕಂಥ ಗುಣಗಳು ನಾವು ರಾಜಕೀಯ ಮಾಡತಕ್ಕಂಥವ್ರು ಏನಾದ್ರೂ ತಿನ್ನೋತ್ನ್ಯಾಗ ಲಂಚ ತೋಳು ಏನೋ ತೋಳತ್ನ್ಯಾಗ ಸ್ವಲ್ಪ ತೋರ್ಸುದನಂದ್ರೆ ಅಂಜಿಕೊಟ್ಟುತ್ತದೆ. ಇಂಥವ್ರು ಊರಾಗಿರ್ಬೇಕಾಗ್ಯದ. ಇವತ್ತು ಶಂಕರಗೌಡ ನೀವು ಇರ್ಬೇಕಾಗ್ಯದ, ಬೆಳಿಬೇಕಾಗ್ಯದ. ಯಾಕಂದ್ರೆ ನೀ ಮಾಡ್ತಕ್ಕಂಥದ್ದು ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಎಲ್ಲರೂ ಆರ್ಸೋದ್ನ ನೀ ಬಂದಿದಿ, ಫೋಟೋ ತೆಗೆದಿದಿ, ಎಲ್ಲ ನೋಡಿನಿ. ಆದ್ರೂ ನಿನ್ನ ಚಾನಲ್ ಏನದ ನಿಜವಾಗ್ಲೂ ನಮ್ಮ ಹಳ್ಳಿ ಹಳ್ಳಿಗೂ ಮುಟ್ಟತಕ್ಕಂಥದ್ದದ. ನೀನು ಮಾತು ಮುಂದುವರ್ಸು. ಮುಂದುವರ್ಸಿದ್ರು ವರ್ಷಲಕ್ಕ ಕಾರ್ಯಕ್ರಮ ನೋಡ್ತೀನಿ, ಇದು ಪ್ರತಿಭಾ ಪ್ರತಿಭಾ ಪುರಸ್ಕಾರ. ಆದ್ರೆ ಪ್ರತಿಭೆದಾಗ ನಿಮ್ಮ ಊರವ್ರು ಮಾತ್ರ ಹೆಚ್ಚಿಗೆ ಹೇರಿ ನೀವು. ಯಾಕಂದ್ರೆ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ನಮ್ಮ ಆಲಮೇಲ ತಾಲೂಕಿನ ದಂಡಾಧಿಕಾರಿಗಳಾದಂತ ವಿಜಯಕುಮಾರ್ ಸರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಅಂದ್ರೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ನನ್ನ ಅಳಿಯ ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಸಂಜೀವ್ ಕುಮಾರ್ ಅವರೇ, ಹಾಗೂ ಅವರಿವರನ್ನದೇ ವೇದಿಕೆ ಮೇಲೆ ಇದ್ದಂತ ಎಲ್ಲ ಹಿರಿಯರನ್ನು ವಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನನ್ನ ಮುದ್ದು ಮಕ್ಕಳೇ, ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಹೆಂಗ್ ಅದ್ಗೆ ಅಂತಂದ್ರೆ ನನಗ್ ಭಾರಿ ಹೆಮ್ಮೆ ಅನಿಸ್ಯದ. ಯಾಕಂತಂದ್ರೆ ಶಂಕರಗೌಡ ಫೋನ್ ಹಚ್ಚಲ್ಕತ್ತಿದ್ದ, ಒಂದು ಫಂಕ್ಷನ್ ಮಾಡಕತ್ತೀನ್ರಿ, ಪುರಸ್ಕಾರ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ವೇದಿಕೆ ಮೇಲೆ ಕರೆದು ಶಾಲಾ ಹಚ್ಚಲ್ಕತ್ತೀನಿ ಬರ್ಬೇಕಂದಾಗ ಶಂಕರಗೌಡನ ಟಿವಿನೇ ಸಾಣದು ಫೋನೇ ಸಾಣದು ಏನ್ ಮಾಡ್ಲಕತ್ತೇನಂತ ನೋಡಿದಾಗ ನಿಜವಾಗ್ಲೂ ಅವನಿಗೆ ಮಲಗಾಣ ಊರತ್ತಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ ನಾನು ನಿಜವಾಗ್ಲೂ. ಯಾಕಂದ್ರೆ ಇಂಥ ವರದಿಗಾರರು ಊರಾಗಿರ್ಬೇಕು ಇವತ್ತ. ಆ ಹೆಸರು ಎಂತ ಇಟ್ಟಾನಪ್ಪ ಅಂದ್ರೆ ಮಹಾಯುದ್ಧ ತಿಟ್ಟಾನ ನೋಡ್ರಿ, ಮಹಾಯುದ್ಧ ಹೆಸರು.
ಇವರು ಒಂದು ರೀತಿ ಇವರು ನಿಮಗೆ ಸನ್ಮಾನ ಮಾಡ್ತಾ ಇದ್ದಾರಲ್ಲ, ಇವರು ನಿಮಗೆ ಪ್ರೋತ್ಸಾಹ. ನೀವು ಕೂಡ ಈ ರೀತಿ ಒಂದು ಸಾಧನೆ ಮಾಡಿದ್ರೆ ನಿಮ್ಗೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಇವತ್ತು ತಹಸೀಲ್ದಾರ್ ಸಾಹೇಬ್ರಾಗಿರ್ಬೋದು, ಎಲ್ಲ ರಾಜಕೀಯ ಯುವ ಮುಖಂಡರು ಎಲ್ಲರೂ ಸೇರ್ಕೊಂಡು ಇವತ್ತು ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ತಾವು ಕೂಡ ಅವರ ಹಾದಿಯಲ್ಲಿ ಹೋಗಿ ತಾವು ಕೂಡ ಮುಂದೆ ಎತ್ತರ ಮಟ್ಟಕ್ಕೆ ಆಚರಣೆಯ ಪ್ರಯುಕ್ತ ಎಲ್ಲ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡ್ತಕ್ಕಂಥ ಎಲ್ಲ ಗೌರವಾನ್ವಿತ ಪೂಜ್ಯರಿಗೆ ಆದಿಯಾಗಿ ಎಲ್ಲ.
ಗೌಡ ರೂಗಿಯವರಿಗೂ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಈ ಭಾಗದಲ್ಲಿ ನಿಮಗೆ ಸಾಧ್ಯ ಇತ್ತಪ್ಪ ಅಂತಂದ್ರೆ ಒಂದು ಸಣ್ಣ ಪ್ರಮಾಣದಲ್ಲಿ ಗ್ರಂಥಾಲಯ ಆದ್ರೂ ಮಾಡ್ರಿ ಅಂತ ನಾನು ಅನಿಸಿಕೆ ಹೇಳ್ತೀನಿ. ಅದಲ್ಲ, ಇಲ್ಲ ಇಲ್ಲೊಂದು ಸ್ವಲ್ಪ ಮಾಡ್ರೆ ಅನುಕೂಲ ಆಗ್ತದೆ. ಯಾಕಪ್ಪ ಅಂತಂದ್ರ ಆ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಗ್ರಂಥಾಲಯ ಜಾಸ್ತಿ ಆಗ್ತದಲ್ಲ ಅಷ್ಟು ನಮ್ಮ ದೇಶದ ಸಂಪತ್ತು ಜಾಸ್ತಿ ಆಗ್ತದ. ನಮ್ಮ ನನ್ನ ಹತ್ರ ದುಡ್ಡಿತ್ತಪ್ಪ ಅಂತಂದ್ರೆ ಯಾರಾದ್ರೂ ಹೊಡೆದು ಕಸ್ಕೊಂಡು ಹೋಗ್ಬೋದು, ಬಟ್ ಜ್ಞಾನ ಇತ್ತಪ್ಪ ಅಂದ್ರೆ ಯಾರು ಕಸ್ಕೊ ಕಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.